Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಕಾಲೇಜಿನಿಂದ ಬಂದ ಮೇಲೆ ಜಾನಕಿ ಪ್ರತಿದಿನ ಕಾಲೇಜಿನಲ್ಲಿ ನಡೆದ ಎಲ್ಲವನ್ನೂ ತನ್ನ ತಂದೆಯ ಮುಂದೆ ಹೇಳುತ್ತಿದ್ದಳು. ಆದರೆ ಶ್ರೀಯ ಬಗ್ಗೆ ಮಾತ್ರ ಹೇಳಿರಲಿಲ್ಲ. ಅವನೊಬ್ಬ ರೌಡಿ ಎಂದು ತಿಳಿದಿದ್ದ ಜಾನಕಿ ತನ್ನ ತಂದೆಯ ಮುಂದೆ ಶ್ರೀಯ ವಿಷಯ ಹೇಳುವುದು ಸರಿಯಲ್ಲ ಎಂದುಕೊಂಡಿದ್ದಳು. ಊಟ ಮಾಡಿ ಮಲಗಲೆಂದು ಬಂದ ಜಾನಕಿ ತನ್ನ ರೂಢಿಯಂತೆ ಪುಸ್ತಕ ಹಿಡಿದು ಟೆರೆಸಿನಲ್ಲಿ ಓದುತ್ತಾ ಕುಳಿತಿದ್ದಳು. ಮರುದಿನದಿಂದ ಕಾಲೇಜಿಗೆ ಹೋಗುವ ತಯಾರಿಯಲ್ಲಿದ್ದ ಸುಧಾಳ ಕಣ್ಣಿಗೆ ಜಾನಕಿ ಅಂದು ತೆಗೆದಿಟ್ಟಿದ್ದ ಇಂಕ್ ಪೆನ್ ಕಣ್ಣಿಗೆ ಬಿತ್ತು. ಅಕ್ಕ, ಈ ಪೆನ್ ಯಾಕೆ ಅಲ್ಲಿ ತೆಗೆದಿಟ್ಟಿದೀಯಾ? ಇಂಕ್ ಲೀಕ್ ಆದರೆ? ಪೆನ್ನನ್ನು ಕೈಯಲ್ಲಿ ಹಿಡಿದು ತಂದು ಜಾನಕಿಗೆ ತೋರಿಸಿ ಕೇಳಿದಳು. ಪೆನ್ ನೋಡುತ್ತಿದ್ದಂತೆ ಜಾನಕಿಗೆ ಅಂದು ಶ್ರೀಯ ಮೇಲೆ ಚೆಲ್ಲಿದ್ದ ಇಂಕ್ ನೆನಪಾಯಿತು. ಅರೆ, ಅವತ್ತು ಇಂಕ್ ಚೆಲ್ಲಿದ್ನಲ್ಲ ಒಬ್ಬರ ಮೇಲೆ, ಅವರು ಸಿಕ್ಕೇ ಇಲ್ಲ ನೋಡು. ಸಾರಿ ಕೇಳಬೇಕು ಅಂದರೆ. ಈ ಪೆನ್ ನೋಡಿ ನೆನಪಾಯಿತು. ಕಾಲೇಜಿನಲ್ಲಿ ಬ್ಯುಸಿ ಆಗಿದ್ದರಿಂದ ನನಗೆ ಈ ವಿಷಯನೇ ಮರ್ತು ಹೋಯಿತು. ಸುಧಾಳ ಕೈಯಲ್ಲಿದ್ದ ಪೆನ್ ತೆಗೆದುಕೊಂಡು ಹೇಳಿದಳು. ಅಕ್ಕ, ಇದು ಆ ಪೆನ್ನಾ? ಅಂದಮೇಲೆ ಇದನ್ನು ಚೆಲ್ಲಬೇಕು ತಾನೆ, ಅದು ಬಿಟ್ಟು ಕಬೋರ್ಡ್ನಲ್ಲಿ ಇಟ್ಟಿದೆಯಲ್ಲ. ಸುಧಾ, ನಾನು ಇಲ್ಲಿ ಕಾಲೇಜಿಗೆ ಹೋಗಿದ್ದ ಮೊದಲನೇ ದಿನಾನೇ ನಡೆದ ಘಟನೆ ಅದು. ನೆನಪಿಗೆ ಅಂತ ಹಾಗೆ ಎತ್ತಿಟ್ಟಿದ್ದೀನಿ, ಪುಸ್ತಕ ಮುಚ್ಚಿ ಎಂದಳು. ಈ ಥರ ನೀನು ನೆನಪಿಗೆ ಅಂತ ಎಲ್ಲನೂ ಇಟ್ಕೊಂಡು ಹೊರಟ್ರೆ ಮುಗೀತು, ಹಳೆ ಸಾಮಾನಿನ ಗುಜರಿ ಅಂಗಡಿ ಓಪನ್ ಮಾಡ್ತೀಯಾ ಅಷ್ಟೇ. ರೂಮಿನ ಒಳಗೆ ಬಂದಳು. ಅವಳ ಹಿಂದೆಯೇ ಬಂದಳು ಜಾನಕಿ. ನಾನೇನು ಎಲ್ಲನೂ ತೆಗೆದಿಟ್ಟಿಲ್ವೇ, ಯಾಕೋ ಅದು ಸ್ಪೆಷಲ್ ಅನ್ನಿಸ್ತು, ಅದಕ್ಕೆ ಇಟ್ಟಿದ್ದೆ. ನೋಡು, ನಾನು ಆ ವಿಷಯನೇ ಮರ್ತಿದ್ದೆ. ಕಾಲೇಜಲ್ಲೂ ಅವರನ್ನು ಹುಡ್ಕೋ ನೆನಪಾಗಿರಲಿಲ್ಲ ನನಗೆ. ಈಗ ಈ ಪೆನ್ ನೋಡಿ ನೆನಪಾಯಿತು. ಹೀಗೆ ನಾವು ಮರ್ತಿರೋ ಎಷ್ಟೋ ವಿಷಯಗಳನ್ನ ನೆನಪಿಸುತ್ತೆ ನಾವು ತೆಗೆದಿಟ್ಟಿರೋ ವಸ್ತುಗಳು. ಅಕ್ಕ, ಇದು ನಿನಗೆ ಬಿಟ್ಟಿದ್ದಿನ್ನು, ನನಗೆ ಇದೆಲ್ಲ ಅರ್ಥ ಆಗೋಲ್ಲ. ನಾನು ನಾಳೆಯಿಂದ ಕಾಲೇಜ್ಗೆ ಹೋಗಬೇಕು, ಮಲಗ್ತೀನಿ ಎಂದು ತನ್ನ ಬ್ಯಾಗ್ ರೆಡಿ ಮಾಡಿಟ್ಟು ಮಲಗಿದಳು. ಪೆನ್ ನೋಡಿ ಅಂದಿನ ಘಟನೆ ನೆನಪು ಮಾಡಿಕೊಂಡ ಜಾನಕಿ ಹಾಗೆ ಹಾಸಿಗೆಗೆ ಒರಗಿದಳು. ಅಂದು ಅವಳು ಶ್ರೀಯ ಕೊರಳಲ್ಲಿ ನೋಡಿದ್ದ ರಾಮನ ಲಾಕೆಟ್, ಹತ್ತಿರದಿಂದ ನೋಡಿದ್ದ ಅವನ ಹೊಳೆಯುವ ಕಣ್ಣುಗಳು ನೆನಪಾಯಿತು. ಮತ್ತೆ ಆ ವ್ಯಕ್ತಿ ನನಗೆ ಕಾಣಿಸ್ಲೇ ಇಲ್ವಲ್ಲ, ಆ ಲಾಕೆಟ್ ನೋಡಿದ್ರೆ ಗುರುತಿಸ್ತಿದ್ದೆ, ಆದರೆ ಹಾಗೂ ಕಂಡಿಲ್ಲ. ಅವರಾಗಿಯೇ ಬಂದು ಮಾತಾಡಿಸ್ತಾರೆ ಅಂದ್ಕೊಂಡೆ, ಅದೂ ಆಗಲಿಲ್ಲ. ಹಾಗಾದರೆ ಆ ವ್ಯಕ್ತಿ ಮತ್ತೆ ಸಿಗೋದಿಲ್ಲ ಅನಿಸುತ್ತೆ ಎಂದುಕೊಳ್ಳುತ್ತಿದ್ದವಳಿಗೆ ನಿದ್ದೆ ಹತ್ತಿತ್ತು.
ಮರುದಿನ ಎಂದಿನಂತೆಯೇ ಜಾನಕಿ ಕಾಲೇಜಿನಲ್ಲಿ ತನ್ನ ಕೆಲಸದಲ್ಲಿ ಮುಳುಗಿದ್ದಳು. ಎರಡನೇ ವೇಳೆಯ ತರಗತಿ ಮುಗಿಸಿ ಹೊರಬಂದಳು. ಕೂದಲು ಮೇಲೇರಿಸುತ್ತಾ ಶ್ರೀ ಎದುರಾದ. ಜಾನಕಿ ಅವನನ್ನು ನೋಡಿದರೂ ನೋಡದಂತೆಯೇ ಸುಮ್ಮನೆ ಮುಂದೆ ನಡೆಯುತ್ತಿದ್ದಳು. ಶ್ರೀ ಅವಳನ್ನೇ ನೋಡುತ್ತಾ ಬರುತ್ತಿದ್ದ. ಆ ಕಡೆಯಿಂದ ಶ್ರೀ ಬರುತ್ತಿದ್ದರೆ ಈ ಕಡೆಯಿಂದ ಜಾನಕಿ ಹೋಗುತ್ತಿದ್ದಳು. ಇನ್ನೇನು ಶ್ರೀ ಜಾನಕಿಯನ್ನು ಮಾತನಾಡಿಸಬೇಕೆನ್ನುವಷ್ಟರಲ್ಲಿ ಗಣಿತ ವಿಭಾಗದ BScಯ ಶಿಕ್ಷಕ ರಮೇಶ್ ಜಾನಕಿಗೆ ಎದುರಾದ. ಗುಡ್ ಮಾರ್ನಿಂಗ್ ಮಿಸ್ ಜಾನಕಿ ಕೈಚಾಚಿದ. ಗುಡ್ ಮಾರ್ನಿಂಗ್ ಸರ್ ಎಂದಳಷ್ಟೇ, ಕೈ ಚಾಚಲಿಲ್ಲ. ಅದನ್ನು ನೋಡಿ ಕೈ ಹಿಂದೆ ತೆಗೆದುಕೊಂಡ ರಮೇಶ. ಜಾನಕಿ ಕಾಲೇಜಿಗೆ ಬಂದಾಗಿನಿಂದ ರಮೇಶ್ ಅವಳನ್ನು ನೋಡಿದಾಗಲೆಲ್ಲ ವಿಶ್ ಮಾಡುತ್ತಿದ್ದ ಅಷ್ಟೇ. ಜಾನಕಿಯೂ ಅವನು ವಿಶ್ ಮಾಡಿದಾಗಲೆಲ್ಲ ತಾನೂ ವಿಶ್ ಮಾಡಿ ಸುಮ್ಮನೆ ಹೋಗುತ್ತಿದ್ದಳು. ಆದರೆ ಅಂದು ರಮೇಶ್ ಅವಳ ಜೊತೆ ಮಾತನಾಡಬೇಕೆಂದೇ ಜಾನಕಿಯನ್ನು ತಡೆದಿದ್ದ. ಮೇಡಂ, ನನಗೆ ಒಂದು ಸಮ್ ಅರ್ಥ ಆಗ್ತಿಲ್ಲ, ಪ್ಲೀಸ್ ಬಿಡಿಸಿಕೊಡ್ತೀರಾ? ದೈನ್ಯತೆಯಿಂದಲೇ ಕೇಳಿದ. ಅದಕ್ಕೇನಂತೆ ಸರ್, ಆಗಲಿ ಎಂದಳು ಜಾನಕಿ. ಅವಳು ಕಾಲೇಜಿಗೆ ಬಂದಾಗಿನಿಂದ ರಮೇಶ್ ಒಬ್ಬ ಒಳ್ಳೆಯ ವ್ಯಕ್ತಿ ಎಂಬ ಭಾವನೆ ಅವಳಲ್ಲಿತ್ತು. ಬನ್ನಿ ಮೇಡಂ, ಈಗಲೇ ಕೊಡ್ತೀನಿ. ನಾನೂ ಸ್ಟಾಫ್ ರೂಮ್ ಹತ್ರನೇ ಹೋಗ್ತಿದ್ದೀನಿ ಎನ್ನುತ್ತಾ ಜಾನಕಿಯ ಜೊತೆ ನಡೆದ ರಮೇಶ್. ಅಲ್ಲೇ ನಿಂತಿದ್ದ ಶ್ರೀಯನ್ನು ನೋಡಿ ಸಣ್ಣ ಅನುಮಾನವೊಂದು ಮೂಡಿತು ಅವನ ಮನಸ್ಸಿನಲ್ಲಿ. ಇವರಿಬ್ಬರನ್ನೂ ನೋಡುತ್ತಾ ಅಲ್ಲೇ ನಿಂತಿದ್ದ ಶ್ರೀ ಜಾನಕಿ ರಮೇಶನ ಜೊತೆ ಹೋಗುವುದು ನೋಡಿ ಏನೂ ಮಾಡಲಾಗುವುದಿಲ್ಲ ಎಂದುಕೊಂಡು ಕಾಲೇಜ್ ಹಿಂದೆ ನಡೆದ. ಸಂಜೆ ಜಾನಕಿ ಮನೆಗೆ ಹೋಗುವಾಗ ಮಾತನಾಡಿಸಲೇಬೇಕೆಂದು ಅವಳ ಸ್ಕೂಟಿಯ ಹತ್ತಿರ ಕಾಯುತ್ತ ನಿಂತಿದ್ದ ಶ್ರೀ. ಅಶ್ವಿನಿಯ ಜೊತೆ ಮಾತನಾಡುತ್ತ ಬಂದ ಜಾನಕಿ ಶ್ರೀಯನ್ನು ನೋಡಿದರೂ ಸುಮ್ಮನೆ ಸ್ಕೂಟಿ ಹತ್ತಿ ನಡೆದು ಬಿಟ್ಟಳು. ಮತ್ತೆ ಜಾನಕಿಯನ್ನು ಮಾತನಾಡಿಸಲು ಆಗಲಿಲ್ಲ ಶ್ರೀರಾಮನಿಗೆ. ಅವಳನ್ನು ತಡೆದು ಮಾತನಾಡಿಸುವುದು ಶ್ರೀರಾಮನಿಗೇನೂ ದೊಡ್ಡ ಸಮಸ್ಯೆಯೇ ಅಲ್ಲ. ಶ್ರೀಯ ಉದ್ದೇಶ ಜಾನಕಿಯನ್ನು ಮಾತನಾಡಿಸಿ ಅವಳ ಜೊತೆ ಸ್ನೇಹ ಬೆಳೆಸಬೇಕೆಂದಿತ್ತು. ಆದರೆ ಅವನ ಪ್ರೀತಿಯ ವಿಷಯದ ಬಗ್ಗೆ ಎಲ್ಲ ಕಡೆಯಿಂದಲೂ ಅವನು ಯೋಚನೆ ಮಾಡಿದ್ದ. ತನ್ನ ಪ್ರೀತಿಯ ವಿಷಯ ಬೇರೆ ಯಾರಿಗೂ ತಿಳಿಯುವ ಹಾಗೆಯೂ ಇರಲಿಲ್ಲ. ಒಂದು ವೇಳೆ ಯಾರಿಗಾದರೂ ಗೊತ್ತಾದಲ್ಲಿ ಅದು ಕಾಲೇಜಿಗೆಲ್ಲ ಗೊತ್ತಾಗುವುದರಲ್ಲಿ ಹೆಚ್ಚು ಸಮಯವೇನೂ ಹಿಡಿಯುವುದಿಲ್ಲ ಎಂದು ಚೆನ್ನಾಗಿ ತಿಳಿದಿದ್ದ ಅವನು. ಆ ರೀತಿ ಗೊತ್ತಾದರೂ ಅದು ಗೌಡರ ಕಿವಿಗೂ ಬಿದ್ದೇ ಬೀಳುತ್ತಿತ್ತು. ಇದಕ್ಕಿಂತ ಮುಖ್ಯವಾಗಿ ಶ್ರೀ ಜಾನಕಿಯ ಬಗ್ಗೆ ಯೋಚನೆ ಮಾಡಿದ್ದ. ಒಂದು ಹೆಣ್ಣಿನ ಗೌರವ ಮರ್ಯಾದೆ ಅವನಿಗೆ ಹೆಚ್ಚಾಗಿತ್ತು. ಹಾಗಾಗಿ ತಾಳ್ಮೆಯೇ ಇಲ್ಲದವನು ಜಾನಕಿಯ ವಿಷಯದಲ್ಲಿ ಬಹಳ ಕಾಳಜಿ ವಹಿಸಿದ್ದ. ಅದೇ ಅಲ್ಲವೇ ಪ್ರೀತಿ? ನಾವು ಪ್ರೀತಿ ಮಾಡುವವರಿಗೋಸ್ಕರ ಏನು ಬೇಕಾದರೂ ತಡೆದುಕೊಳ್ಳುತ್ತೇವೆ, ಏನು ಬೇಕಾದರೂ ಮಾಡುತ್ತೇವೆ.
ಜಾನಕಿ ಬೆಳಗ್ಗೆ 9 ಗಂಟೆಗೆ ಕಾಲೇಜಿಗೆ ಬರುತ್ತಿದ್ದಳು. ತನಗೆ ಇದ್ದ ತರಗತಿಗಳನ್ನು ತೆಗೆದುಕೊಂಡರೆ ಬಿಡುವಿನ ಸಮಯದಲ್ಲಿ ಲೈಬ್ರರಿ ಅಥವಾ ಸ್ಟಾಫ್ ರೂಮಿನಲ್ಲಿ ಏನಾದರೂ ಕೆಲಸದಲ್ಲಿ ಮುಳುಗಿರುತ್ತಿದ್ದಳು. ಶ್ರೀ ಕಾಲೇಜಿಗೆ ಬರುತ್ತಿದ್ದದ್ದೇ 10:30ರ ಮೇಲೆ. ಬಂದ ಕೂಡಲೇ ಜಾನಕಿ ಎಲ್ಲೇ ಇದ್ದರೂ ಹುಡುಕಿಕೊಂಡು ಹೋಗಿ ನೋಡುತ್ತಿದ್ದ. ಅವನು ಬಂದಾಗಲೆಲ್ಲ ಅವಳು ಹೆಚ್ಚಾಗಿ ಕ್ಲಾಸಿನಲ್ಲಿಯೇ ಇರುತ್ತಿದ್ದಳು. ಅವಳನ್ನು ಕಂಡ ನಂತರ ಖುಷಿಯಿಂದ ತನ್ನ ಕೆಲಸದ ಕಡೆ ಗಮನ ಕೊಡುತ್ತಿದ್ದ. ಕಾಲೇಜ್ ಹಿಂದೆ ಕಟ್ಟಿಸುತ್ತಿರುವ ಕಟ್ಟಡದ ಕೆಲಸವೂ ಅವನಿಗೆ ಮುಖ್ಯವಾಗಿದ್ದೇ ಆಗಿತ್ತು.
ಆಗಾಗ ಬಂದು ಜಾನಕಿ ಏನು ಮಾಡುತ್ತಿದ್ದಾಳೆ, ತನಗೆ ಮಾತನಾಡಿಸಲು ಅವಕಾಶವಿದೆಯೇ ಎಂದು ನೋಡಿ ಮತ್ತೆ ಕಾಲೇಜ್ ಹಿಂದೆ ನಡೆಯುತ್ತಿದ್ದ ಕಟ್ಟಡದ ಕೆಲಸದ ಕಡೆ ಗಮನ ಹರಿಸುತ್ತಿದ್ದ. ಗೌಡರಿಗೆ ನೀಡಿದ ಮಾತನ್ನು ಎಂದಿಗೂ ಮರೆತವನಲ್ಲ ಅವನು. ಹಾಗಾಗಿ ಕೆಲಸದ ಕಡೆಯೂ ಅಷ್ಟೇ ಗಮನ ಕೊಡುತ್ತಿದ್ದ. ಕಟ್ಟಡ ಕಟ್ಟಿಸಲು ಬೇಕಾದ ಎಲ್ಲ ಸಾಮಾನುಗಳ ವ್ಯವಸ್ಥೆಯನ್ನು ಶ್ರೀ ತಾನೇ ನಿಂತು ಮಾಡುತ್ತಿದ್ದ. ಅಲ್ಲಿನ ಆಳುಗಳ ಊಟದ ವ್ಯವಸ್ಥೆಯನ್ನು ತಾನೇ ನೋಡಿಕೊಂಡಿದ್ದ. ಜಾನಕಿಯನ್ನು ನೋಡಿ ಮಾತನಾಡಿಸಲು ಬಂದಾಗಲೆಲ್ಲ ಅವಳು ಸ್ಟಾಫ್ ರೂಮಿನಲ್ಲಿ ಇರುತ್ತಿದ್ದಳು. ಹೊರಗಡೆ ಕ್ಯಾಂಪಸ್ಸಿನಲ್ಲಿ ಕಂಡಾಗ ಮಾತನಾಡಿಸಬೇಕೆಂದರೆ ಬೇರೆ ಶಿಕ್ಷಕರ ಜೊತೆ ಇರುತ್ತಿದ್ದಳು. ಒಂದೊಂದು ಬಾರಿ ಶ್ರೀ ಅವಳ ಮುಂದೆಯೇ ಇದ್ದರೂ ಅವನನ್ನು ನೋಡಿಯೂ ನೋಡದೆ ನಡೆದು ಬಿಡುತ್ತಿದ್ದಳು ಜಾನಕಿ. ಇದನ್ನೆಲ್ಲ ಶ್ರೀ ತಲೆಕೆಡಿಸಿಕೊಂಡಿರಲಿಲ್ಲ. ಅವಳಿಗೆ ಇನ್ನೂ ಅವನ ಪರಿಚಯವಿಲ್ಲವೆಂದೇ ತಿಳಿದಿದ್ದ. ಸಂಜೆ 4:30ಕ್ಕೆ ಜಾನಕಿ ಮನೆಗೆ ಹೋಗುವ ಸಮಯವೆಂದು ಅವಳನ್ನು ನೋಡಲು ಏನೇ ಕೆಲಸವಿದ್ದರೂ ಬಿಟ್ಟು ಬರುತ್ತಿದ್ದ ಶ್ರೀ. ಆದರೆ ಅಶ್ವಿನಿಯ ಜೊತೆ ಮನೆಯ ಅರ್ಧ ದಾರಿಯವರೆಗೂ ಜಾನಕಿ ಹೋಗುತ್ತಿದ್ದರಿಂದ ಅವಳ ಜೊತೆಯೇ ಇರುತ್ತಿದ್ದಳು. ಅಲ್ಲಿಯೂ ಶ್ರೀಗೆ ಮಾತನಾಡಲು ಆಗಿರಲಿಲ್ಲ. ನಂತರ ಅಲ್ಲಿ ಕೆಲಸ ಮಾಡುತ್ತಿದ್ದ ಆಳುಗಳೆಲ್ಲ ಹೋದ ಮೇಲೆ ಶ್ರೀ ಊರಿನ ಕಡೆ ಹೋಗುತ್ತಿದ್ದ. ಹೀಗೆ 15 ದಿನ ಕಳೆಯಿತು. ಈ ದಿನಗಳಲ್ಲಿ ರಮೇಶನು ಜಾನಕಿಗೆ ಸ್ವಲ್ಪ ಹತ್ತಿರವಾಗಿದ್ದ. ತನ್ನ ಜೊತೆ ಕೆಲಸ ಮಾಡುವ ಸಹಶಿಕ್ಷಕ ತನಗಿಂತ ಹೆಚ್ಚು ಅನುಭವ ಇರುವವ ಎಂದು ಜಾನಕಿಗೆ ರಮೇಶನ ಮೇಲೆ ಗೌರವವಿತ್ತು. ಶ್ರೀಯ ಕಣ್ಣಿಗೂ ರಮೇಶ್ ಜಾನಕಿಯ ಜೊತೆ ಮಾತನಾಡುವುದು ಬಿದ್ದಿತ್ತು. ರಮೇಶ್ ಅಲ್ಲಿಯ ಲೆಕ್ಚರ್ ಆಗಿದ್ದರಿಂದ ಅವನು ಜಾನಕಿಯ ಜೊತೆ ಮಾತನಾಡುವುದನ್ನು ಶ್ರೀ ಅಷ್ಟೊಂದು ಮನಸ್ಸಿಗೆ ತೆಗೆದುಕೊಳ್ಳಲಿಲ್ಲ. ಅಂದು ಮಧ್ಯಾಹ್ನ ಶ್ರೀ ಏನೋ ಕೆಲಸದ ನಿಮಿತ್ತ ಕಾಲೇಜಿನಿಂದ ಮಾರ್ಕೆಟಿಗೆ ಹೋಗಿದ್ದ. ಅಲ್ಲೇ ಇದ್ದ ಅಂಗಡಿಯಲ್ಲಿ ಕಡು ಕೆಂಪು ಬಣ್ಣದ ಒಂದು ಚಂದದ ಇಂಕ್ ಪೆನ್ ಅವನ ಕಣ್ಣಿಗೆ ಬಿತ್ತು. ಅದನ್ನು ನೋಡಿ ಜಾನಕಿ ತನ್ನ ಮೇಲೆ ಇಂಕ್ ಚೆಲ್ಲಿದ್ದು ನೆನಪಾಯಿತು ಶ್ರೀಗೆ. ಜಾನಕಿಗೆ ಅದನ್ನು ಗಿಫ್ಟಾಗಿ ಕೊಡಬೇಕೆಂದು ಖರೀದಿಸಿ ಕಾಲೇಜಿಗೆ ಬಂದ. ಆದರೆ ಅದನ್ನು ನೇರವಾಗಿ ಕೊಡಲು ಅವನಿಗೆ ಹಿಂಜರಿಕೆ. ಧೈರ್ಯವಾಗಿ ಎದುರು ಮಾತನಾಡುವವಳು ಯಾಕೆ ಕೊಡ್ತಿದ್ದೀರಾ ಎಂದರೆ ಎಂಬ ಭಯ. ಆ ಪೆನ್ ಅವಳ ಕೈ ಸೇರಬೇಕೆಂದು ಒಂದು ಉಪಾಯ ಮಾಡಿದ.
ಜಾನಕಿ ಮನೆಗೆ ಹೋಗುವ ಸಮಯಕ್ಕೆ ಒಂದು ಹಾಳೆಯಲ್ಲಿ ಪ್ರೀತಿಯ ಜಾನಕಿಯವರಿಗೆ ಎಂದು ಬರೆದು ಆ ಇಂಕ್ ಪೆನ್ನನ್ನು ಹಾಳೆಯ ಮೇಲಿಟ್ಟು ಅದನ್ನು ಅವಳ ಸ್ಕೂಟಿಯ ಮೇಲಿಟ್ಟು ತಾನು ದೂರದಿಂದಲೇ ನೋಡುತ್ತಾ ಕುಳಿತ ಶ್ರೀರಾಮ. ಅಶ್ವಿನಿಯ ಜೊತೆ ಮಾತನಾಡುತ್ತಾ ಬಂದ ಜಾನಕಿ ತನ್ನ ಸ್ಕೂಟಿ ಮೇಲೆ ಇಟ್ಟಿದ್ದ ಪೆನ್ ನೋಡಿ ಆ ಹಾಳೆಯಲ್ಲಿ ಬರೆದಿದ್ದನ್ನು ಓದಿದಳು. ಒಂದು ಕ್ಷಣ ಗಾಬರಿಯಾಗಿ ನಿಂತವಳಿಗೆ ಅಶ್ವಿನಿ, ಏನ್ ಜಾನಕಿ ಅದು ಎಂದು ಕೇಳಿದಳು. ಇಲ್ನೋಡಿ ಮೇಡಮ್ ಎಂದು ಬರೆದ ಚೀಟಿಯನ್ನು ತೋರಿಸಿದಳು. ಜಾನಕಿ, ಯಾರಾದರೂ ಸ್ಟೂಡೆಂಟ್ಸ್ ಇಟ್ಟಿರಬೇಕು, ಇದಕ್ಕೆಲ್ಲ ನೀನು ಟೆನ್ಷನ್ ತಗೋಬೇಡ, ಇದನ್ನೇ ಒಂದೊಂದು ಸಾರಿ ತಮಾಷೆಯಾಗಿನೂ ಮಾಡ್ತಾರೆ ಈ ಹುಡುಗರು ಎಂದು ತನ್ನ ಸ್ಕೂಟಿ ಏರಿದಳು ಅಶ್ವಿನಿ. ಸ್ಟೂಡೆಂಟ್ಸ್ ಇಟ್ಟಿದ್ರೆ ಜಾನಕಿ ಮೇಡಮ್ ಅಂತ ಬರಿಬೇಕಿತ್ತಲ್ವಾ ಎಂದು ತನ್ನಲ್ಲೇ ಯೋಚನೆ ಮಾಡುತ್ತಾ ನಿಂತವಳಿಗೆ ಜಾನಕಿ, ನಾನು ಮಾರ್ಕೆಟಿಗೆ ಹೋಗಬೇಕು, ನೀನು ಹೋಗಿರು ಎಂದು ಹೊರಟಳು ಅಶ್ವಿನಿ. ಸರಿ ಮೇಡಮ್ ಎಂದು ಮತ್ತೆ ಅದೇ ಹಾಳೆಯನ್ನು ನೋಡುತ್ತಾ ನಿಂತಿದ್ದಳು ಜಾನಕಿ. ಇದನ್ನೆಲ್ಲ ದೂರದಿಂದಲೇ ನೋಡುತ್ತಿದ್ದ ಶ್ರೀಗೆ ಅವರ ಮಾತುಗಳೇನು ಕೇಳುತ್ತಿರಲಿಲ್ಲ. ಅವಳನ್ನು ಮಾತನಾಡಿಸಬೇಕೆಂದು ಮುಂದೆ ಬರುತ್ತಿದ್ದವ ಮತ್ತೆ ಅಲ್ಲೇ ಸರಿದು ನಿಂತುಬಿಟ್ಟ. ಜಾನಕಿ ನಿಂತಿದ್ದು ನೋಡಿ ಮಾತನಾಡಿಸಲೆಂದು ಬಂದ ರಮೇಶ್, ಏನ್ ಮೇಡಮ್ ಇಲ್ಲೇ ನಿಂತಿದ್ದೀರಾ, ಯಾಕೆ ಮನೆಗೆ ಹೋಗಲ್ವಾ ಮುಗುಳ್ನಗುತ್ತಾ ಕೇಳಿದ. ಹಾಗೇನಿಲ್ಲ ಸರ್, ಹೋಗ್ತಿದ್ದೀನಿ ಈಗ ಎಂದು ತನ್ನ ಕೈಯಲ್ಲಿದ್ದ ಹಾಳೆ ಮಡಚಿದಳು. ಏನದು, ಏನೋ ಓದ್ತಿದ್ದೀರಾ ಅವಳ ಕೈಯಲ್ಲಿದ್ದ ಹಾಳೆ ನೋಡಿ ಕೇಳಿದ. ಯಾರೋ ಸ್ಟೂಡೆಂಟ್ಸ್ ಇಟ್ಟಿದ್ದಾರೆ ಸರ್ ಎಂದಳಷ್ಟೇ, ಪೆನ್ನನ್ನು ಇಟ್ಟಿದ್ದಾರೆಂದು ಹೇಳಲಿಲ್ಲ. ಹೌದಾ, ಕೊಡಿ ನಾನು ನೋಡ್ತೀನಿ ಎಂದವನೇ ಅವಳ ಕೈಯಲ್ಲಿದ್ದ ಹಾಳೆ ತೆಗೆದುಕೊಂಡ. ಅದರಲ್ಲಿ ಬರೆದಿದ್ದನ್ನು ನೋಡಿ, ಯಾರೋ ಸ್ಟೂಡೆಂಟ್ಸ್ ಮಾಡಿರ್ತಾರೆ ಮೇಡಮ್ ಇದನ್ನು, ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ಹೊರಡಿ ಮನೆಗೆ ಎಂದು ಆ ಹಾಳೆಯನ್ನು ಅವಳ ಕೈಗಿಟ್ಟ. ಸರಿ ಸರ್, ಬರ್ತೀನಿ ಎಂದು ಆ ಹಾಳೆ ಮತ್ತು ಪೆನ್ನನ್ನು ತನ್ನ ಬ್ಯಾಗಿನಲ್ಲಿಟ್ಟು ಸ್ಕೂಟಿ ಹತ್ತಿ ಹೊರಟು ಬಿಟ್ಟಳು. ಆದರೆ ಅದು ಸ್ಟೂಡೆಂಟ್ ಇಟ್ಟ ಹಾಳೆ ಎಂದು ಅವಳ ಮನಸ್ಸು ಒಪ್ಪಲಿಲ್ಲ. ಏನೋ ಸಣ್ಣ ಅನುಮಾನವೊಂದು ಅವಳ ಮನಸ್ಸಲ್ಲಿ ಶುರುವಾಯಿತು. ಎಲ್ಲವನ್ನೂ ನೋಡುತ್ತಾ ನಿಂತಿದ್ದ ಶ್ರೀ ಜಾನಕಿ ಹೋಗಿದ್ದನ್ನು ಕಂಡು ಮುಂದೆ ಬಂದ. ಶ್ರೀಯನ್ನು ನೋಡಿ ರಮೇಶನಿಗೆ ತನ್ನ ಮನಸ್ಸಿನಲ್ಲಿದ್ದ ಸಮಸ್ಯೆಯೊಂದು ಬಗೆಹರಿಯಿತು. ನಗುತ್ತಾ ಶ್ರೀಯ ಮುಖ ನೋಡಿದ. ಶ್ರೀರಾಮನೂ ರಮೇಶನ ಮುಖ ನೋಡಿ ಮುಗುಳ್ನಕ್ಕು ಕೂದಲು ಮೇಲೇರಿಸಿ ಅಲ್ಲಿಂದ ನಡೆದ. ಮನೆಗೆ ಬಂದ ಜಾನಕಿಗೆ ತಲೆಯ ತುಂಬ ಅದೇ ಯೋಚನೆ ಇತ್ತು. ಪ್ರೀತಿಯ ಜಾನಕಿಯವರಿಗೆ ಎಂದು ಬರೆದಿದ್ದು ಅವಳ ಮನಸ್ಸಲ್ಲಿ ಭಯವೊಂದನ್ನು ಹುಟ್ಟಿಸಿತ್ತು.
ಯಾರು ಹೀಗೆ ಬರೆದಿಟ್ಟಿರಬಹುದು ಎಂಬುದೇ ಅವಳ ಯೋಚನೆಯಾಗಿತ್ತು. ಮನೆಯಲ್ಲಿ ಯಾರ ಮುಂದೆಯೂ ಈ ವಿಷಯ ಹೇಳಲಾಗಲಿಲ್ಲ ಅವಳಿಗೆ. ಆ ಪೆನ್ ಮತ್ತು ಹಾಳೆಯನ್ನು ಹೊರಗಡೆ ತೆಗೆದಿಡದೆ ತನ್ನ ಬ್ಯಾಗಿನಲ್ಲಿಯೇ ಇಟ್ಟಿದ್ದಳು. ಮನೆಯಲ್ಲಿ ಯಾರಾದರೂ ನೋಡಿದರೆ ಏನೆಂದುಕೊಂಡಾರು ಎಂಬ ಭಯವಿತ್ತು. ಅದನ್ನು ಎಸೆಯಬೇಕೆಂದುಕೊಂಡರೂ ಇರ್ಲಿ ಯಾರು ಅಂತ ಕಂಡು ಹಿಡಿಯೋಕೆ ಬೇಕಾಗುತ್ತೆ ಎಂದುಕೊಂಡು ಹಾಗೇ ಇಟ್ಟುಕೊಂಡಳು. ಜಾನಕಿಗೆಂದೇ ಶ್ರೀ ತೆಗೆದುಕೊಂಡ ಪೆನ್ ಜಾನಕಿಯ ಕೈಗೇನೋ ಸೇರಿಸಿಬಿಟ್ಟ. ಆದರೆ ಅವನು ಮಾಡಿದ ಉಪಾಯ ತನ್ನ ಪ್ರೀತಿಯನ್ನು ಬೇರೆಯ ದಾರಿಯಲ್ಲಿ ಸಾಗಿಸುವುದೆಂದು ಅವನಿಗೆ ತಿಳಿದಿರಲಿಲ್ಲ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.